ಇದು ಮಾವಿನ ತೋಪದ ಶಿವಾನಂದ್ ಬಸನಗೌಡರವರ ತೋಟ. ಇದಕ್ಕೆ ನಾವು ಈ ವರ್ಷದ ಮೊದಲ ಡೋಸನ್ನು ಟ್ರ್ಯಾಕ್ಟರ್ ಮೂಲಕ ಹೊಸ ಪ್ರಯೋಗ 500 ಲೀಟರ್ ಸಿಂಟ್ಯಾಕ್ಸ್ನಲ್ಲಿ ನಮ್ಮ ಎಲ್ಲ KARYON ಉತ್ಪನ್ನಗಳನ್ನು ಹಾಕಿ ಆಳಿನ ಕೊರತೆ ಇರುವುದರಿಂದ ಈ ರೀತಿ ಒಂದು ಹೊಸ ಪ್ರಯೋಗವನ್ನು ಮಾಡ್ತಾ ಇದ್ದೇವೆ. ಇದು ಅವ್ರದ್ದೇ ಟ್ಯಾಕ್ಟ್ರಿ. ನಾವು ಹೇಳ್ದಂಗೆ ಅವರೊಂದು ಸಿಂಟ್ಯಾಕ್ಸ್ ಇಡಲಿಕ್ಕೆ ಸ್ಟ್ಯಾಂಡ್ ರೆಡಿ ಮಾಡಿದ್ದಾರೆ. ಆ ಕಡೆ ಈ ಕಡೆ ಎರಡು ಪೈಪ್ ಹಾಕಿದ್ದಾರೆ. ಈ ಪೈಪಲ್ಲಿ ನಾವು ಇದು ನಮ್ಮ KARYON ದ್ರಾವಣಗಳನ್ನು ಬಿಡ್ತಾ ಇದ್ದೇವೆ ಗಿಡಗಳಿಗೆ. ನೋಡ್ಬೋದು, ಇದರಿಂದ ಆಳಿನ ಖರ್ಚು ಉಳಿಯುತ್ತೆ. ಇದು 5 ಮಂದಿ ಮಾಡುವ ಕೆಲಸ ಒಂದು ಟ್ರ್ಯಾಕ್ಟರ್ ಮಾಡುತ್ತೆ. ಒಂದು ಟ್ರ್ಯಾಕ್ಟರ್ಗೆ 500 ರೂಪಾಯಿ ಡೀಸೆಲ್ ಹಾಕಿದರೆ ಸಾಕು, ಎಲ್ಲ ಕೆಲಸ ಮುಗಿಯುತ್ತೆ. ನೀವು ಈ ಥರ ಉಪಯೋಗ ಮಾಡಿ, ಇದೇ ರೀತಿ ನೀವು ಒಂದು ಸ್ಟ್ಯಾಂಡನ್ನು ಉಪಯೋಗಿಸ್ಕೊಳ್ಳಿ ರೈತ ಬಾಂಧವರೇ. ನಮಸ್ಕಾರ.